ಭಗವಂತ ಮತ್ತೆ ಭಕ್ತ ಇಬ್ಬರೂ ಒಂದೇ ಆಕಾರವಾದ್ರೆ, ಯಾವಾಗ ಭಕ್ತ ತನ್ನ ಭಗವಂತನ ಪಾದಕ್ಕೆ, ತನ್ನ ಜೀವನದ ಉದ್ದೇಶದ ಕಡೆಗೆ ಪೂರ್ತಿಯಾಗಿ ಸಮರ್ಪಿಸ್ಕೊಳ್ತಾನೋ, ಆಗ ಜನ್ಮ ತಾಳತ್ತೆ ಭಕ್ತಿ. ಈಗ ಪ್ರಪಂಚದಲ್ಲಿ ಎಲ್ಲ ನಿರೀಕ್ಷೆಗಳು ನಿಮ್ಮ ಜೊತೆ ಇಲ್ಲದೆ ಇರಬಹುದು, ಈ ಭಕ್ತಿ ನಿಮ್ಮ ಜೊತೆಲೇ ಇರುತ್ತೆ. ಭಕ್ತ ಮತ್ತೆ ಭಗವಂತ ಯಾವಾಗ ಒಂದೇ ಆಕಾರ ಆಗ್ಬಿಡ್ತಾರೋ ಅವರಲ್ಲಿ ಯಾವ ವ್ಯತ್ಯಾಸನೂ ಇರೋದಿಲ್ಲ. ಅವರು ಒಂದಾಗ್ಬಿಡ್ತಾರೆ. ಒಂದೇ ವ್ಯಕ್ತಿತ್ವ, ಒಂದೇ ಅಸ್ತಿತ್ವ. ಅದಕ್ಕೆ ಯಾವಾಗಲೂ ಜೀವನದಲ್ಲಿ ಯಾವುದೇ ರೂಪದಲ್ಲಿ ಯಾವುದೇ ರೀತಿಯಲ್ಲಿ ಹೇಗಾದರೂ ದೇವರನ್ನ ನಂಬೇಕಾಗತ್ತೆ. ಮನಸ್ಸಲ್ಲಿ ಶ್ರದ್ಧೆ ಜಾಗೃತ ಮಾಡ್ಕೊಳ್ಳಿ, ಈ ಭಕ್ತಿಯನ್ನ ಜಾಗೃತ ಮಾಡ್ಕೊಳ್ಳಿ. ಪ್ರಪಂಚದಲ್ಲಿ ಏನ್ ಬೇಕಾದ್ರೂ ನಿಮ್ಮನ್ನ ಬಿಟ್ಟು ಹೋದ್ರೂ ಕೂಡ ಆಗ್ಲೂ ಈ ಭಕ್ತಿ ನಿಮ್ಮನ್ನ ಉದ್ಧಾರ ಮಾಡುತ್ತಷ್ಟೆ. ಅದಕ್ಕೆ ಮನಸ್ಸಲ್ಲಿ ಭಕ್ತಿಯನ್ನ ಎಚ್ಚರಿಸ್ಕೊಳ್ಳಿ. ಹಾಗೆ ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೇ.